I love RSS ಎನ್ನುವವರೆಲ್ಲ ದೇಶದ್ರೋಹಿಗಳು. ಬಿಜೆಪಿಯವರು ತಮ್ಮ ಮಕ್ಕಳಿಗೆ ಸಂಘದ ತತ್ವ ಹೇಳಿಕೊಡ್ಲಿ. ಬೆಂಗಳೂರಿನಲ್ಲಿ ಪ್ರಿಯಾಂಕ್ ಖರ್ಗೆ ವಾಗ್ದಾಳಿ. ಸಮಯಾವಕಾಶ ಕೋರಿ ಹೈಕಮಾಂಡ್ಗೆ ಪತ್ರ ಬರೆದಿದ್ದೇನೆ. ಸಮಯ ಸಿಕ್ಕರೆ ಯಾಕಾಯ್ತು ಏನಾಯ್ತು ಹೇಳ್ತೇನೆ. ತುಮಕೂರಿನಲ್ಲಿ ಕೆಎನ್ ರಾಜಣ್ಣ ಹೇಳಿಕೆ. ನಾನು ಒಬ್ಬ ಸಚಿವ ಸ್ಥಾನದ ಆಕಾಂಕ್ಷಿ, ಸಿಎಂ ಮತ್ತು ಹೈಕಮಾಂಡ್ ಗಮನಕ್ಕೆ ತಂದಿದ್ದೇವೆ. ಬೆಂಗಳೂರಿನಲ್ಲಿ ಶಾಸಕ ಬೇಳೂರು ಗೋಪಾಲಕೃಷ್ಣ ಹೇಳಿಕೆ. ಪತ್ನಿ ಕೊಂದು ಕೊಳವೆ ಬಾವಿಯಲ್ಲಿ ಹೂತು ಹಾಕಿದ ಪತಿ, ತನಿಖೆಯಲ್ಲಿ ಗಂಡನೇ ಹಂತಕ ಎಂದು ಬಯಲು. ಕಡೂರು ಪೊಲೀಸರಿಂದ ವಿಜಯ್ ಅರೆಸ್ಟ್. ಐದನೇ ದಿನವೂ ಹಾಸನಾಂಬೆ ದರ್ಶನಕ್ಕೆ ಹರಿದು ಬಂದ ಭಕ್ತ ಸಾಗರ. ವಸಿಷ್ಠ ಸಿಂಹ, ಹರಿಪ್ರಿಯಾ, ವಿನಯ್ ಗುರೂಜಿಯಿಂದ ದರ್ಶನ. ಕೃಷ್ಣ ಬೈರೇಗೌಡರಿಂದ ಪರಿಶೀಲನೆ.